ಪೂರ್ಣಾಂಡ ಗುಣೋದಾರ ಮೂರ್ತಜೇ ಪುಣ್ಯಕೀರ್ತಜೆ ನಮ ಶ್ರೀಪದಯೇ ಭಕ್ತ ದತ್ತ ಸ್ವಾನಂದ ಮೂರ್ತಜೆ ಗುರುಭ್ಯೋ ನಮಃ ಪರಮ ಪೂಜ್ಯರಾದ ನನ್ನ ಸ್ವರೂಪೋದ್ಧಾರಕರಾದಂತಹ ನನ್ನ ಗುರುಗಳಾದಂತಹ ಶ್ರೀ ಶ್ರೀಪಾದಂಗಳವರನ್ನು ಭಕ್ತಿಪೂರ್ವಕವಾಗಿ ನಮಿಸುತ್ತ ಹಾಗೂ ಮತ್ತೋರ್ವ ಗುರುಗಳಾದಂತಹ ನನ್ನ ವಿದ್ಯಾಗುರುಗಳಾದಂತಹ ಪೂಜ್ಯ ಆಚಾರ್ಯರಿಗೂ ಕೂಡ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ ಎರಡೇ ಎರಡು ನಿಮಿಷಗಳ ಕಾಲ ಗುರುಗಳ ಬಗ್ಗೆ ಎತ್ಕಿಂಜಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ ಈ ಇವತ್ತಿನ ದಿವಸ ವೇದಾಂತ ಸಾಮ್ರಾಜ್ಯ ಪಟ್ಟಾಭಿಷೇಕ ಮಹೋತ್ಸವ ತಿಳ್ಕೊಂಡಿರ್ತೇವೆ ಒಂದು ಸಾಮ್ರಾಜ್ಯವನ್ನು ಆಳಬೇಕು ಅಂತಂದರೆ ಇಡೀ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗಬೇಕು ಅಂತಂದರೆ ಅವನು ಚಕ್ರವರ್ತಿ ಆಗಿರಲೇಬೇಕು ಅಲ್ಲಿ ಕುಳಿತುಕೊಳ್ಳಬೇಕು ಅಂತಹ ಪೀಠದಲ್ಲಿ ಕುಳಿತುಕೊಂಡು ವೇದಾಂತ ಸಾಮ್ರಾಜ್ಯಕ್ಕೆ ಬಂದಂತಹ ಭಕ್ತರನ್ನು ರಕ್ಷಣೆ ಮಾಡಬೇಕು ಕಾಪಾಡಬೇಕು ಅಂತಂದ್ರೆ ಸುಲಭದ ಕೆಲಸವಲ್ಲ ಅಂತಹ ಕೆಲಸವನ್ನ ಕೆಲಸದ ಜವಾಬ್ದಾರಿಯ ಜವಾಬ್ದಾರಿ ಎನ್ನುವಂತಹದ್ದು ಈಗಿನ ನಮ್ಮ ಗುರುಗಳಲ್ಲಿ ನಾವು ಕಾಣ್ತಾ ಇದ್ದೇವೆ ಆರಂಭಪೂಜರಾದಂತಹ ಶ್ರೀ ಶ್ರೀ ಸುಧೇವತೀರ್ಥ ಶ್ರೀಪಾದಂಗಳವರು ಇವರ ಒಂದು ಆಡಳಿತದಲ್ಲಿ ಅನೇಕ ಆದದ್ದು ಕಂಡಿದೆ ನಾವು ಕಾಣ್ತಾ ಇದ್ದೇವೆ ಮುಂದೆನೂ ಕೂಡ ಕಾಣುತ್ತೇವೆ ಒಂದೇ ಒಂದು ದೃಷ್ಟಾಂತ ಕೊಡ್ತೇವೆ ಈಗ ಒಬ್ಬ ಹುಡುಗ ಯಾವನೋ ಒಬ್ಬ ಒಂದು ಪಾಟಿ ಅದನ್ನೇನ್ ಮಾಡ್ತಾನೆ ಮೊದಲಿಗೆ ಕಾಯಿಸ್ತಾನೆ ಕಾಯಿಸಿದ ನಂತರದಲ್ಲಿ ಯಾವುದೋ ಒಂದು ಕೆಲಸದ ಮೇಲೆ ಹೊರಗೆ ಹೋಗ್ಬಿಡ್ತಾನೆ ಹಾಲು ಕಾದ ನಂತರದಲ್ಲಿ ಏನಾಗುತ್ತೆ ಹಾಲಿನ ಮೇಲೆ ಕೆನೆ ಏನು ಅಂತಹುದು ಅವಾಗ ಅದನ್ನ ಸುಲಭವಾಗಿ ಕುಡಿಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಮೇಲೆ ಏನ್ ಮಾಡ್ತಾನೆ ಅವನು ಕೆನೆಯನ್ನ ಸರಿಸಿ ಹಾಲನ್ನು ಕುಡಿತಾನೆ ಹಾಗೆ ಅಲ್ಲಿ ಕೆನೆಯನ್ನು ಸರಿಸುವ ಉದ್ದೇಶ ಏನು ಅಂತಂದ್ರೆ ಹಾಲನ್ನು ಕುಡಿಬೇಕಾದ್ರೆ ಯಾವುದೇ ಬಾಯಿಗೆ ಅಡ್ಡ ಬರದಲ್ಲೇನೆ ಸುಖವಾಗಿ ಅದರಲ್ಲಿರುವಂತಹ ರಸವನ್ನು ಆಸ್ವಾದಿಸಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಕೆನೆಯನ್ನು ಸರಿಸ್ತಾನೆ ಹಾಗೆ ಹನ್ನೆರಡು ವರ್ಷಗಳ ಕಾಲ ವೇದಾಂತ ಸಾಮ್ರಾಜ್ಯದಲ್ಲಿ ಚಕ್ರವರ್ತಿಗಳಾಗಿದ್ದರು ನಮ್ಮ ಸ್ವಾಮಿಗಳು ಇದುವರೆಗೂ ಆದದ್ದು ಏನು ಇನ್ನು ಮುಂದೆ ಆಗೋದು ಏನು ಅಂತಂದ್ರೆ ಅದಕ್ಕೆ ಇದು ಇದು ದೃಷ್ಟಾಂತ ಇವಾಗ ಕೆನೆಯಿದ್ದಾಗ ಹೇಗೆ ಹಾಲನ್ನು ಸರಿ ಸುಲಭವಾಗಿ ಕುಡಿಯಲಿಕ್ಕೆ ಆಗೋದಿಲ್ಲವೋ ಅದಕ್ಕೋಸ್ಕರ ಕೆನೆಯನ್ನು ಹೇಗೆ ಸರಿಸಬೇಕೋ ಹನ್ನೆರಡು ವರ್ಷಗಳ ಕಾಲ ನಮ್ಮ ಸ್ವಾಮಿಗಳು ಕೆನೆಯನ್ನು ಸರಿಸಿದಂತೆ ಇಲ್ಲಿರುವಂತಹ ಎಲ್ಲಾ ತೊಂದರೆಗಳನ್ನು ಕೂಡ ದೂರ ಸರಿಸಿ ನಮ್ಮಲ್ಲಿರುವಂತಹ ಅಜ್ಞಾನವನ್ನ ದೂರ ಸರಿಸಿ ಇನ್ನು ಮುಂದೆ ದೀಪವು ಇಡೀ ವಿಶ್ವದಲ್ಲೇ ಕೆಲಸ ನಮ್ಮ ಸ್ವಾಮಿಗಳವರು ಮಾಡ್ತಾ ಇದ್ದಾರೆ ಆದ್ದರಿಂದಾಗಿ ಅಂತಹ ಸ್ವಾಮಿಗಳ ಒಂದು ಚಕ್ರವರ್ತಿಗಳ ಪಟ್ಟಾಭಿಷೇಕ ಮಹೋತ್ಸವ ದಿನ ಎಂದು ಇವತ್ತಿನ ದಿವಸ ಅವರಲ್ಲಿ ಪ್ರೇಮ ಪ್ರವಾಹದಿಂದ ಒಂದು ಪದ್ಯವನ್ನ ರಚನೆ ಮಾಡಿದ್ದೇನೆ ಇದು ಯಾವುದೇ ಒಂದು ಅಂಕಿತದಿಂದ ಕೂಡಿಲ್ಲ ಸುಮ್ಮನೆ ಅವರ ಮೇಲಿರುವಂತಹ ಪ್ರೇಮದಿಂದ ರಚನೆ ಮಾಡಿದ್ದಷ್ಟೇ काणो सुभुतेन्द्ररकाणो श्रीज्ञानधारय काणो सुभुतेन्द्ररकाणो काणो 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 अनुदिन ಚಂದ್ರನ ಕಾಡೋ ಸುಬುಧೇಂದ್ರ ಕಾಡೋ ನೀನು ಪಂದವ ಬಂದರ ಕಾಯುವ ತಂದೆ ನೀನು ನೊಂದ ಜೀವನ ಕುಂದಣ ಪಥ ನೀನು ನಮ್ಮ ಕಾಮ सुबुधचन्द्रनकाणो तीर्थ ಸ್ವತೀನ ಅಮೃತ ಮುನಿಗನ್ನ ಸಲಹು ಬಸು ಬುಧ ಚಂದ್ರನ ಕಾಣೋ ಭಕ್ತ ನೀನು ಮೂಲನೆಂದು ಸಾರುವ ದಕ್ಷ ಜ್ಞಾನ ಭಿತ್ತಿಗೆ ಪೂರಕ ತಕ್ಷಣ ಗಜ ಪಡೆಗಡಲಿ ಮೆರೆಯುವಂತಹ ಸುಧೆಯುವ ಮುನಿಯ ಸೇವಿ ಗಜ ಗಜ ಪಡೆ ಮೆರೆಯುವಂತಹ ಸುಧೆಯುವ ರಾಘವೇಂದ್ರರ ಪ್ರೀತಿ ಪಾತ್ರನ ಎನ್ನ ಸಲಹುವ ಸುಧ ಚಂದ್ರನ ಕಾಣೋ ಒಂದೇ ಒಂದು ನಿಮಿಷ ಇದರ ಒಂದು ಸಾಲಿನ ಭಾವ ಏನು ಅಂತಂದ್ರೆ ಈಗ ವೇದಾಂತ ಸಿಂಹನಿಗೂ ಸಿಂಹಾಸನಾಧೀಶ್ವರರು ಅಂತ ಕರಿಬೇಕು ಅಂತಂದರೆ ಅವರಲ್ಲಿ ಸಿಂಹದಂತೆ ಇರುವಂತಹ ಗಾಂಭೀರ್ಯ ಸ್ವಾಮಿಗಳಲ್ಲಿ ಇರಬೇಕು ಹಾಗೆ ನಾವು ಇದೇ ಇದು ಮುಂದೆನೂ ಕೂಡ ಕಾಣ್ತೇವೆ ಇದುವರೆಗೂ ಕೂಡ ಕಂಡಿದ್ದೇವೆ ಆದ್ದರಿಂದಾಗಿ ವೇದಾಂತ ಸಿಂಹರು ನಮ್ಮ ಸ್ವಾಮಿಗಳು ಹಾಗೆ ಅನೇಕ ನಮ್ಮ ನಾವು ಎಲ್ಲರಿಗೂ ಕೂಡ ನಾವು ತಿಳಿದಿದ್ದೇವೆ ಮಂತ್ರಾಲಯ ಪ್ರಭುಗಳು ಕಾಮಧೇನುಗಳು ಅಂತ ಆದರೆ ಮಂತ್ರಾಲಯ ಪ್ರಭುಗಳು ಇಡೀ ವಿಶ್ವಕ್ಕೂ ಕಾಮಧೇನುಗಳು ಹೌದು ಆದರೆ ಕಾಮಧೇನುಗಳಾಗಿ ಎಲ್ಲರನ್ನು ಕಾಪಾಡುವಂತಹದ್ದು ಅಂತಂದ್ರೆ ರಾಯರೇ ಒಂದು ರೂಪದಲ್ಲಿ ಅವರಲ್ಲಿ ನಿಂತು ನಮ್ಮನ್ನು ಕಾಪಾಡಬೇಕು ಆದ್ರಿಂದಾಗಿ ನಮ್ಮ ಕಾಮಧೇನುಗಳು ಅಂತಂದ್ರೆ ಸುವರೇಂದ್ರ ತೀರ್ಥ ಶ್ರೀಪಾದವರೂ ಕೂಡ ತಪ್ಪಾಗುವುದಿಲ್ಲ ಹಾಗೆ ಇಂತಹ ತೀರ್ಥರಲ್ಲಿ ಶ್ರೇಷ್ಠರಾದಂತಹ ಸ್ವಾಮಿಗಳು ಮತ್ತಷ್ಟೇ ಅಲ್ಲ ಭಾವಿ ಸಮೀರರ ಒಂದು ದಾಸಶ್ರೇಷ್ಠರು ಮತ್ತೆ ಹೀಗೆ ಇಂತಹ ಒಂದು ಸಿಂಹಾಸನದಲ್ಲಿ ಮೆರೆಯುವಂತಹ ಮತ್ತೆ ಧೀರೇಂದ್ರ ತೀರ್ಥರ ಒಂದು ಕಾಂತಿಯನ್ನು ಕಾಂತಿಯಿಂದ ಕೂಡಿದಂತಹ ನಮ್ಮ ಸುಧೇಂದ್ರ ಅವರು ಏನು ಮಾಡ್ತಾ ಇದ್ದಾರೆ ನಮ್ಮನ್ನ ಸಲಹುತ್ತಾ ಸಲಹಾ ಇದ್ದರಲಿ ಅಷ್ಟೇ ಅಲ್ಲದಲ್ಲೇ ಕೊನೆಗೆ ನಮ್ಮ ಮೂಲರಾಮಚಂದ್ರ ದೇವರ ಪಾದ ಕಮಲವನ್ನ ಪ್ರತಿನಿತ್ಯದಲ್ಲೂ ಕೂಡ ಸೇವಿಸುವಂತಹ ನಮ್ಮ ಸ್ವಾಮಿಗಳು ಮತ್ತೆ ಅಷ್ಟೇ ಅಲ್ಲ ತಕ್ಷಣ ಅಂತ ನಾವು ಹೇಳಿದ್ವಿ ಜ್ಞಾನಭಿತ್ತಿಗೆ ಪೂರಕ ತಕ್ಷಣ ಅಂತ ತಕ್ಷಣ ಅಂತಂದ್ರೆ ಏನು ಗೊತ್ತಾ ಇಂಜಿನಿಯರ್ ಅಂತ ಹೇಳಿ ಇವಾಗ ಜ್ಞಾನ ಭಿತ್ತಿಯನ್ನ ಕಟ್ತಾರೆ ಅಂತ ಹೇಳೋದು ತಪ್ಪಾಗುತ್ತೆ ಅಂತಂದ್ರೆ ಎಷ್ಟೋ ಜ್ಞಾನಿಗಳು ಜ್ಞಾನ ಭಿತ್ತಿಯನ್ನೇನು ಎಷ್ಟೋ ಭವನಗಳನ್ನೇ ಕಟ್ಬಿಟ್ಟಿದ್ದಾರೆ ಅಲ್ಲಲ್ಲಲ್ಲ ತುಣುಕಾಗಿರ್ತಲ್ವಾ ಅದಕ್ಕೆ ಪೂರಕವಾದಂತಹ ಇಂಜಿನಿಯರ್ ಅಂತಂದ್ರೆ ನಮ್ಮ ಸ್ವಾಮಿಗಳು ಆದ್ರಿಂದಾಗಿ ಜ್ಞಾನ ಭಿತ್ತಿಗೆ ಪೂರಕ ಕರ್ತರಂತೆ ಇದ್ದಾರೆ ಮತ್ತಷ್ಟೇ ಅಲ್ಲ ಗಜಗತ್ಪರದಲ್ಲಿರುವಂತಹ ಜಯತೀರ್ಥರು ಯಾವ ಒಂದು ಸುಧಿಯನ್ನ ಲೋಕಕ್ಕೆ ಸಾರಿದ್ದಾರೆ ಅದನ್ನು ನಮಗೆ ಉಣಿಸುವಂತಹ ಶ್ರೀಪಾದಂಗಳವರು ಆದ್ರಿಂದಾಗಿ ಗಜಪಡೆಗಳಲ್ಲಿ ಮೆರೆಯುವಂತಹ ಸುಧಿಯ ಸಾರುವ ಮುನಿಯ ಸೇವಿಪ ಎನ್ನ ಸಲಹುವ ಸುಬುಧ ಚಂದ್ರನ ಅಂತ ಹೀಗೆ ಅವರ ಮೇಲಿರುವಂತಹ ಪ್ರೇಮ ಪ್ರವಾಹದಿಂದ ಎರಡು ಪದ್ಯಗಳನ್ನು ರಚನೆ ಮಾಡಿದ್ದೇನೆ ಸರಿ ನೋಡಿ ನಾನು ಹೇಳೋದು ಸಾಕು ನೀವು ವಾಟ್ ಆಹ್ ನೆ ಯಾಕಂದ್ರೆ ಅದು ಇಷ್ಟಕ್ಕೆ ಆಗ್ತಿದೆ ಏ ಕೊಡ್ತಾರೋ ಕೇಳೋ ಬರಲ್ಲ 15ಕ್ಕೆ ಶಿಖರ ಬಾಬಾ ಕಲಬರ ಮಾಡ್ಕತ್ತಾ ಬಾಬಾ மெண்ட்டு <laughs> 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 <Muy laughs> <laughs> ಹೆಣ್ಮಕ್ಳು ಆಕಾರ ಕೂತ್ಕಾಡ್ರಿ ಸ್ವಲ್ಪ ಕೆಳಗ ಕೆಳಗಡೆ ಕೂತಾಡ್ರಿ ಹಿಂದ್ರಿ ಕಾಣೋ ಬೇಡ ಕೂತಾಡ್ರಿ கூடரம்மா கூடரீ அல்லவா குத்ரிக்கலாம் கூட காண்பாலா চলকে <laughs> <laughs> ಮಠದ ಸಿಬ್ಬಂದಿ ವರ್ಗದವರು ಸಿಬ್ಬಂದಿ ವರ್ಗದವರು ಪೂಜ್ಯ ಕೂಡ ಈ ಒಂದು ಪಟಾಕಿಗೋತ್ಸವ ಸಂದರ್ಭದಲ್ಲಿ ಗುಲಾಬಾರವನ್ನ ನಾಣ್ಯಗಳಿಂದ ಸಂಘಟನೆ ಮಾಡ್ತಾ ಇದ್ದಾರೆ ಮಾಡ್ತೀರ ಕರೆಕ್ಟ್ ಇಡ್ದೇನೆ ನೀವು ಹನ್ನೊಂದು ನಿಮಿಷ ಮಾಡ್ರಿ ಏನ್ರಿ ಕೂತ್ಕೊಳ್ರಿ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಸಿಬ್ಬಂದಿ ವರ್ಗದವರಿಂದ ದೀಪಾಲಂಗಳವರಿಗೆ ಈಗ ನಾಣ್ಯದ ಗುಲಾಭಾರ ನಡೀತಾ ಇದೆ